ಇನ್ನು ಸಿಎಂ ಸಿದ್ದರಾಮಯ್ಯನವರಿಂದ ಇಂಥ ಬಜೆಟ್ ಅನ್ನ ನಿರೀಕ್ಷಿಸಿರಲಿಲ್ಲ ಅಂತ ಹೇಳಿ ವಿಧಾನಸೌಧದಲ್ಲಿ JDS ರಾಜ್ಯಾಧ್ಯಕ್ಷ HD Kumaraswamy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ಬಜೆಟ್ ಮಂಡಿಸಿದಂತಹ ಸಂದರ್ಭದಲ್ಲಿ ಬಹಳಷ್ಟು ನಿರೀಕ್ಷೆ ಇತ್ತು, ಆದರೆ ಈ ಬಜೆಟ್ನಿಂದ ರಾಜ್ಯದ ಜನತೆಗೆ ನಿರಾಶೆಯಾಗಿದೆ. ಮೊದಲ ಪುಟದಲ್ಲಿ ರಾಮರಾಜ್ಯ ಕನಸಿನ ಬಗ್ಗೆ ಹೇಳಿದ್ದಾರೆ. ಈ ಮೂಲಕ ವಿಪಕ್ಷಗಳ ಟೀಕೆ ಬಗ್ಗೆಯೂ ಕೂಡ ಅವರು ಹೇಳ್ಕೊಂಡಂತಾಗಿದೆ ಅಂತ ಹೇಳಿ HD Kumaraswamy ಪ್ರಸ್ತಾಪ ಮಾಡಿದ್ದಾರೆ.
ಇವತ್ತು ಒಟ್ಟಾರೆ ಕೃಷಿ ವಲಯ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಈ ಸರ್ಕಾರದ ಬಜೆಟ್ನಲ್ಲಿ ಆ ಕೃಷಿ ವಲಯಕ್ಕೆ ಯಾವ ಆದ್ಯತೆಯನ್ನು ಕೊಡಬೇಕಾಗಿತ್ತೋ ಆ ಆದ್ಯತೆಗಳು ಕಾಣಲಿಲ್ಲ. ರೈತರ ಸಾಲ ಮನ್ನಾ ಆಗಬೇಕು ಅಂತಕ್ಕಂಥದ್ದು ಪ್ರಮುಖವಾಗಿ ಇಡೀ ರಾಜ್ಯದ ರೈತ ಸಮುದಾಯದ ಬೇಡಿಕೆ ಏನಿತ್ತು. ಮಾಧ್ಯಮದ ಸ್ನೇಹಿತರು ಕಳೆದ 2-3 ದಿನಗಳಿಂದ ರೈತರ ಸಾಲ ಮನ್ನಾ ಸಹಕಾರಿ ಕ್ಷೇತ್ರದ ಮನ್ನಾ ಆಗಬಹುದು ಅಂತಕ್ಕಂಥದ್ದು ತಾವುಗಳು ನಿರೀಕ್ಷೆ ಇಟ್ಟಿದ್ರಿ, ಆದರೆ ತಮ್ಮ ನಿರೀಕ್ಷೆಯನ್ನು ಹುಸಿಗೊಳಿಸಿದ್ದಾರೆ. BJPಯವರಿಗೆ ಸಾಲ ಮನ್ನಾ ಮಾಡ್ತಕ್ಕಂಥ ಹೋರಾಟ ಮಾಡ್ತಕ್ಕಂಥ ನೈತಿಕತೆ ಇಲ್ಲ ಅವರಿಗೆ. ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, BJPಯ ನಾಯಕರುಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ. ನಾನು ಸಮ್ಮಿಶ್ರ ಸರ್ಕಾರದಲ್ಲಿ ಅವರ ಜೊತೆ ಸರ್ಕಾರ ಮಾಡಬೇಕಾದ್ರೆ ರಾಜ್ಯಪಾಲರ ಭಾಷಣದಲ್ಲಿ ನಾನು ಸಾಲ ಮನ್ನಾ ಬಗ್ಗೆ ನಾನೇನೋ ಒಂದು ಪ್ಯಾರಾ ಸೇರಿಸ್ತೇನೆ, ಅದನ್ನು ತೆಗೆದಾಕಬೇಕು ಅಂತೇಳಿ ಕ್ಯಾಬಿನೆಟಲ್ಲಿ ತೆಗೆದಾಕಿಸ್ತಾರೆ. ನಾನು ಅವತ್ತು ಸಾಲ ಮನ್ನಾ ಮಾಡಲಿಕ್ಕೆ ಹೋದಾಗ ವಿರೋಧ ಮಾಡಿದಂಥವ್ರು. ಇವತ್ತು BJP ನಾಯಕರು ಇಲ್ಲಿ ಪ್ರತಿಭಟನೆ ಮಾಡೋದಲ್ಲ, ಹೋಗಿ ಪಾರ್ಲಿಮೆಂಟ್ನ ಮುಂದೆ ಅವರು 17 ಜನ ಸಂಸತ್ ಸದಸ್ಯರೇನಿದ್ದಾರೆ, ಪ್ರಧಾನಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯ ಸರ್ಕಾರದ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥದ್ದಕ್ಕೆ ಹಣ ಬಿಡುಗಡೆ ಮಾಡ್ತಕ್ಕಂಥದ್ದಕ್ಕೆ ಅಲ್ಲಿ ಹೋರಾಟ ಮಾಡಬೇಕು. ಇಲ್ಲಿ ತೋರ್ಗಾಣಿಕೆಗೆ ರೈತರ ಮುಂದೆ ಸಾರ್ವಜನಿಕವಾಗಿ ಇಲ್ಲಿ ಪ್ರತಿಭಟನೆ ಮಾಡಿದ್ರೆ ನಿಮ್ಮನ್ನು ಯಾರೂ ನಂಬೋದಿಲ್ಲ BJP ನಾಯಕರನ್ನ.